ಹಾಯ್, ನಮಸ್ಕಾರ. ಇವತ್ತು ನಾನು ಮಡ್ಕಿ ಕಾಳು ಪಲ್ಯ ಮಾಡತ್ತೀನಿ. ಮಡ್ಕಿ ಕಾಳನ್ನು ಇಟ್ಕೊಂಡಿನಿ ನಾನು ಇಲ್ಲಿ. ನೋಡಿ, ಈ ಥರ ಮೊಳಕೆ ಹೊಡೆದಿದ್ದು ಕಾಳುಗಳನ್ನು ಇಟ್ಕೊಂಡಿನಿ ನಾನು. ಇದಕ್ಕೆ ಇಲ್ಲಿ ಒಂದು ಈರುಳ್ಳಿ ಇಟ್ಕೊಂಡಿನಿ ನಾನು, ಕಟ್ ಮಾಡಿ ಇಟ್ಕೊಂಡಿನಿ ಒಂದು ಈರುಳ್ಳಿ, ಒಂದು ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿನಿ, ಸ್ವಲ್ಪ ಕರ್ಬೇವು ಇಟ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಂದು 3 ಸ್ಪೂನ್ ಅಟ್ಟ ಎಣ್ಣೆ ಹಾಕೋತೀನಿ ನಾನು. ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕಿ ನಾನು. ಇವಾಗ ಈರುಳ್ಳಿ ಹಾಕೋಕತ್ತೀನಿ ನಾನು. ಈರುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ನಾನು. ಇವಾಗ ಕರ್ಬೇವು ಹಾಕೋತೀನಿ. ಕರ್ಬೇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ನಾನು. ಇವಾಗ ಇದಕ್ಕೆ 1 ಸ್ಪೂನ್ ಅಟ್ಟ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೊಳಕತ್ತೀನಿ. ಹಾಕಿದ್ಮ್ಯಾಗ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಅದಕ್ಕೆ ಟೊಮಾಟೊ ಹಾಕೋಕತ್ತೀನಿ. ಟೊಮಾಟೊ ಹಾಕಿದ್ಮ್ಯಾಗ ಅದಕ್ಕೆ 1 ಸ್ಪೂನ್ ಅಟ್ಟ ಖಾರ ಹಾಕೊಂಡಿನಿ ನಾನು, ಒಣ ಖಾರ. 1 ಸ್ಪೂನ್ ಅಟ್ಟ ಗರಂ ಮಸಾಲೆ ಹಾಕೊಂಡಿನಿ, ಸ್ವಲ್ಪ ಅರಿಶಿನ ಹಾಕೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಪೌಡರ್ ಹಾಕೊಂಡಿನಿ, 1 ಸ್ಪೂನ್ ಅಟ್ಟ ಉಪ್ಪು ಹಾಕೀನಿ. ಹಾಕಿದ್ಮ್ಯಾಗ ಎಲ್ಲ ಮಿಕ್ಸ್ ಮಾಡತ್ತೀನಿ. ಇವಾಗ ನೋಡಿ, ಈ ಥರ ಆಯ್ತದೆ. ಇದಕ್ಕೆ ಮಡಿಕೆ ಕಾಳನ್ನು ಹಾಕ್ಕೊಳಕತ್ತೀನಿ ನಾನು. ಇವಾಗ ಮಡಿಕೆ ಕಾಳನ್ನು ಹಾಕಿದ್ಮ್ಯಾಗ ಇವಾಗ ಅದನ್ನು ಮಿಕ್ಸ್ ಮಾಡಾಕ್ತೀನಿ. ಇವಾಗ ಸ್ವಲ್ಪ ನೀರು ಹಾಕಿನಿ ಅದಕ್ಕೆ ಕಾಳು ಕುದಿಯಾಕ. ಇವಾಗ ನೀರು ಹಾಕಿದ್ಮ್ಯಾಗ ಮಿಕ್ಸ್ ಮಾಡತ್ತೀನಿ. ಇವಾಗ ಅದನ್ನ ಸ್ವಲ್ಪ ಕುದಿಯಾಕ ಬಿಟ್ಟಿನಿ ನಾನು. ನೋಡಿ, ಕುದಿಯಾಕತೈತಿ ಅದು. ಇವಾಗ ಮತ್ತೆ ಮಿಕ್ಸ್ ಮಾಡತ್ತೀನಿ. ನೋಡಿ, ಈ ಥರ ಕಾಳು ಪಲ್ಯ. ಇವಾಗ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಹಾಕೋಕತ್ತೀನಿ. ಇವಾಗ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡತ್ತೀನಿ. ಇದು ರೊಟ್ಟಿ ಒಳಗೆ, ಚಪಾತಿ ಒಳಗೆ ಮಸ್ತ್ ಅನಿಸ್ತೈತಿ, ರುಚಿಯಾಗಿರುತ್ತೆ. ನೀವೇನಾರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.